ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕೃಷಿ ಜೊತೆ ವಿರೂಪಾಕ್ಷಿ ಚಾನಲ್ ಆ, ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ದಕ್ಷಿಣ ಭಾರತದ ಆ, ಒಂದು ಪ್ರಖ್ಯಾತಿಯನ್ನೇ ಪಡೆದಿರ್ತಕ್ಕಂತ ಉತ್ತರ ಭಾರತದಲ್ಲಿ ಯಾವ ರೀತಿ ಕುಂಭಮೇಳ ನಡೆಯುತ್ತೆ, ಆ ತರ ಇವತ್ತು ಒಂದು ದಕ್ಷಿಣ ಭಾರತದಲ್ಲಿನೇ ಕುಂಭಮೇಳದ ಒಂದು ರೀತಿಯಲ್ಲಿ ನಡೀತಕ್ಕಂತ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಅಜ್ಜನ ಜಾತ್ರೆ ಆ ಇವತ್ತು ಈ ಜರುಗುತ್ತಿದೆ. ಸಾಯಂಕಾಲ ಮಹಾ ರಥೋತ್ಸವ ಜರುಗಲಿದೆ. ಈ ಒಂದು ಜಾತ್ರೆಯಲ್ಲಿ ರೈತ ಬಾಂಧವರಿಗೆ ಅನುಕೂಲ ಆಗಲಿ ಅನ್ನತಕ್ಕಂತ ಒಂದು ದೂರದೃಷ್ಟಿ ಮತ್ತು ಆ ಯೋಚನೆಯಿಂದ ಕೊಪ್ಪಳದ ಗವಿಸಿದ್ದ ಗವಿಸಿದ್ದೇಶ್ವರ ಸ್ವಾಮೀಜಿಗಳು, ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಪ್ರತಿ ವರ್ಷ ಒಂದು ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯ ಒಂದು ವಸ್ತು ಪ್ರದರ್ಶವನ್ನ ವಸ್ತು ಪ್ರದರ್ಶನವನ್ನ, ಅದೇ ರೀತಿ ಇಲ್ಲಿ ಈ ಒಂದು ಜಾತ್ರೆಗೆ ಬರ್ತಕ್ಕಂತ ಜನಸಂಖ್ಯೆಯಲ್ಲಿ ಬಾ- ಬಹಳಷ್ಟು ಜನ ರೈತಾಪಿ ವರ್ಗದವರು ಆಗಿರೋದ್ರಿಂದ ನಮ್ಮ ಒಂದು ಅಜ್ಜನವರ ದೂರದೃಷ್ಟಿಯಿಂದ ಪ್ರತಿ ವರ್ಷ ಆ ಒಂದು ಕೊಪ್ಪಳ ಜಾತ್ರೆಯಲ್ಲಿ ಆ, ಹೊಸ ಕೃಷಿ ಮತ್ತು ಕೃಷಿ ಇಲಾಖೆಯಿಂದ ಆ, ಕೃಷಿ ವಸ್ತು ಪ್ರದರ್ಶನ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಫಲಪುಷ್ಪ ಪ್ರದರ್ಶನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಅದು ಎಲ್ಲ ಯಾವ ರೀತಿ ಇದೆ ಏನು ಅಂತಕ್ಕಂಥದ್ದನ್ನೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ಕೃಷಿ ವಿರೂಪಾಕ್ಷಿ ಆ, ಕೃಷಿ ಜೊತೆ ವಿರೂಪಾಕ್ಷಿ ಯೂಟ್ಯೂಬ್ ಚಾನೆಲ್ ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ಲೈಕ್ ಬಟನ್ ಒತ್ತಿ ಅಂತ ಹೇಳ್ತಾ ನನ್ನ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತವನ್ನು ಕೊಡ್ತೀನಿ. ಬನ್ನಿ ಹೋಗೋಣ. ತಮ್ಮ ಹೆಸರು?
ಸರ್, ನನ್ನ ಹೆಸರು ವೀರೇಶ್ ಕುಲೆ ಅಂತೇಳಿ. ನಾನು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರದೇಶ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಇವತ್ತು ಆ, ಇಡೀ ಕರ್ನಾಟಕ ತುಂಬಾ ಕೆಲಸ ಮಾಡ್ತಾ ಇದೆ. ಮುಂಚೆ ಎರಡು ಬ್ಯಾಂಕ್ ಇತ್ತು, ಈಗ ಅಮಲ್ಗಮೇಷನ್ ಆದ್ಮೇಲೆ ಒಂದೇ ಬ್ಯಾಂಕ್ ಆಗಿದೆ. ನಮ್ಮ ಬ್ಯಾಂಕ್ ಅಲ್ಲಿ ನಾವು ಎಲ್ಲಾ ರೀತಿಯ ಸಾಲ ಸೌಲಭ್ಯ ಕೊಡ್ತೀವಿ. ಆಮೇಲೆ ಡಿಪಾಸಿಟ್ ಡಿಪಾಸಿಟ್ ಗೆ ಒಳ್ಳೆ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ನಾವು ಅವ್ರಿಗೆ ಬಡ್ಡಿ ಕೊಡ್ತೀವಿ. ನಮ್ಮಲ್ಲಿ ಮುದ್ರಾ ಸಾಲ ಕೊಡ್ತೀವಿ, ಕರುಣಾ ಕಿಶೋರ ಈ ತರ ಮುದ್ರಾ ಸಾಲ, ಆಮೇಲೆ ಅಲ್ಪಾವಧಿ ಮತ್ತು ಮಧ್ಯಮಾವಧಿ ಅಂತೇಳಿ ಮಧ್ಯಮಾವಧಿ ಅಂತೇಳಿ ಕೃಷಿ ಸಾಲವನ್ನು ಕೊಡ್ತಾ ಇದೀವಿ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದ್ ಲಕ್ಷ ಕೃಷಿ ಸಾಲಕ್ಕೆ ಒಂದ್ ವರ್ಷಕ್ಕೆ ಓನ್ಲಿ ನಾಲ್ಕು ಫೋರ್ ಪರ್ಸೆಂಟ್ ಆಗುತ್ತೆ ನಮ್ಮಲ್ಲಿ. ಅದೇ ನಾವು ಬೇರೆ ಬ್ಯಾಂಕ್ ಅಲ್ಲಿ ತಗೊಂಡ್ರೆ ಅದು ಹನ್ನೆರಡು ಪರ್ಸೆಂಟ್ ವರೆಗೂ ಇರುತ್ತೆ. ಬಟ್ ನಮ್ಮಲ್ಲಿ ರೈತರಿಗೋಸ್ಕರ ನಮ್ಮ ಗ್ರಾಮೀಣ ಬ್ಯಾಂಕ್ ಯಾವತ್ತು ಕೆಲಸ ಮಾಡ್ತಾ ಮಾಡ್ತಾ ಇರೋದ್ರಿಂದ ಒಂದ್ ಲಕ್ಷಕ್ಕೆ ಕೇವಲ ನಾಲ್ಕು ಪರ್ಸೆಂಟ್ ಬಡ್ಡಿ ಆಗಿ ಬರೀ ಕೇ- ಕೇವಲ ನಾಲ್ಕು ಸಾವಿರ ರೂಪಾಯಿ ಒಂದ್ ಲಕ್ಷಕ್ಕೆ ಬಡ್ಡಿ ಇರುತ್ತೆ. ಹೀಗಾಗಿ ರೈತರು ಆ, ಈ ಒಂದು ಸಾಲ ಸೌಲಭ್ಯವನ್ನ ಅತಿ ಹೆಚ್ಚು ಬರೀ ರೀತಿಯಲ್ಲಿ ನಮ್ಮ ಬ್ಯಾಂಕಿಗೆ ಭೇಟಿ ಕೊಟ್ಟು ಅದನ್ನ ಸದುಪಯೋಗ ಮಾಡ್ಕೋಬೇಕಾಗಿ ರೈತರಲ್ಲಿ ವಿನಂತಿ ಮಾಡ್ತೀನಿ. ಅದೇ ರೀತಿ ಆನ್ ಸ್ಪಾಟ್ ನಾವು ಗೋಲ್ಡ್ ಲೋನ್ ಅಂತ ಕೊಡ್ತೀವಿ. ಗೋಲ್ಡ್ ನಮ್ಮಲ್ಲಿ ಅಡ ಇಟ್ಟು ಗೋಲ್ಡ್ ಲೋನ್ ಫೆಸಿಲಿಟಿ ಕೂಡ ನಮ್ಮ ಬ್ಯಾಂಕ್ ಅಲ್ಲಿ ಕೊಡ್ತಾ ಇದೀವಿ. ಹಾಗೆ ಮನೆ ಕಟ್ಲಿಕ್ಕೆ ನಾವು ಗೃಹ ಸಾಲ ಕೊಡ್ತಾ ಇದೀವಿ, ಹೌಸಿಂಗ್ ಲೋನ್. ಹೌಸಿಂಗ್ ಲೋನ್ ನಮ್ದು ಬೇರೆಯವರಿಗೆ, ಬೇರೆ ಬ್ಯಾಂಕಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಕಡಿಮೆ rate rate of interest ಇದೆ. Seven point two five percent ನಮ್ದು ರೇಟ್ ಆಫ್ ಇಂಟ್ರೆಸ್ಟ್ ಇದೆ. ಹಾಗೆ ಅಡಮಾನ ಸಾಲ ಅಂತೇಳಿ ಮಾರ್ಟ್ಗೇಜ್ ಲೋನು, ಆಸ್ತಿಗಳನ್ನ ಒತ್ತಿ ಇಟ್ಕೊಂಡು ಅದ್ರ ಮೇಲೆ ನಾವು ಕೂಡ ಸಾಲವನ್ನು ಕೊಡ್ತಾ ಇದೀವಿ. ಅದ್ರದ್ದು rate of interest eleven point seven five ಇಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ನಾವು ವೆಹಿಕಲ್, ಇವತ್ತಿನ ದಿನಮಾನದಲ್ಲಿ ಎಲ್ರಿಗೂ ಫೋರ್ ವೀಲರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಆ, ಎಲ್ರಿಗೂ ಒಂದು ವೆಹಿಕಲ್ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನಾವು ವೆಹಿಕಲ್, ಕಾರ್ ಲೋನ್ಸ್, ಈ ತರ ಫೋರ್ not seven ಈ ತರದ ವೆಹಿಕಲ್ ಅನ್ನು ಕೂಡ ನಾವು ನಮ್ಮ ಬ್ಯಾಂಕ್ ಅಲ್ಲಿ ಕೊಡ್ತಾ ಇದೀವಿ. ಅದ್ರದ್ದು ರೇಟ್ ಆಫ್ ಇಂಟ್ರೆಸ್ಟ್ ಬಂದು ಸೆವೆನ್ ಪಾಯಿಂಟ್ ಡಬಲ್ ಫೈವ್. ಇನ್ನೊಂದು ಈ ಒಂದು ಕಾರ್ ಲೋನ್ ವಿಶೇಷತೆ ಏನಂದ್ರೆ, ರೈತರಿಗೋಸ್ಕರನೇ ನಾವು ಆರು ತಿಂಗಳಿಗೊಮ್ಮೆ ಇ ಎಂ ಐ ಕುಂದ್ರಿಸಿ, ಕೇವಲ ಐದು ಎಕರೆ ಇದ್ರೆ ಅವ್ರಿಗೆ ನಾವು ಕಾರ್ ಲೋನ್ ಅನ್ನ ಕೊಡ್ತಾ ಇದೀವಿ. ಆ ಒಂದು ಫೆಸಿಲಿಟಿ ನಮ್ಮ ಬ್ಯಾಂಕ್ ಅಲ್ಲಿ ಇದೆ. ಹಾಗಾಗಿ ರೈತರು ಕೂಡ ಕಾರ್ ಲೋನ್ ತಗೋಬಹುದು ಈ ಈ ನಮ್ಮ ಬ್ಯಾಂಕ್ ಅಲ್ಲಿ. ಆ, ಇಷ್ಟು ಆ, ನಮ್ಮಲ್ಲಿ ಸರ್ವಿಸ್ ಕೊಡ್ತಾ ಇದೀವಿ. ಇದ್ರ ಜೊತೆಗೆ ನಾವು ಪ್ರಧಾನಮಂತ್ರಿ ಜ- ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಆ, ಸುರಕ್ಷಾ ಯೋಜನೆ ಮತ್ತು ಎ ಪಿ ವೈ ಈ ತರ ಒಂದು ಗವರ್ಮೆಂಟ್ ಸ್ಪಾನ್ಸರ್ ಸ್ಕೀಮ್ಸ್ ಗಳನ್ನ ನಮ್ಮ ಬ್ಯಾಂಕ್ ಅಲ್ಲಿ ನಾವು ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲ ಆ, ಗ್ರಾಹಕರು, ನಮ್ಮ ಕೊಪ್ಪಳದಲ್ಲಿ ಐವತ್ತೊಂದು ಬ್ರಾಂಚ್ ಗಳಿದೆ ನಮ್ದು. ಎಲ್ಲರೂ ತಮ್ಮ ತಮ್ಮ ಊರುಗಳಿಗೆ ಹತ್ರ ಇರ್ತಕ್ಕಂಥ ಬ್ರಾಂಚ್ ಗಳಿಗೆ ಹೋಗಿ ಗ್ರಾಹಕರು ಈ ಎಲ್ಲಾ ಸಾಲ ಸೌಲಭ್ಯ ಆಗಿರ್ಬೋದು, ಬ್ಯಾಂಕಿನಿಂದ ಒಳ್ಳೆಯ ಒಂದು ಉತ್ತಮವಾದ ಸೇವೆಯನ್ನ ಪಡ್ಕೊ ಪಡ್ಕೋಬೇಕಾಗಿ ಎಲ್ಲ ಆ, ನಮ್ಮ ಗ್ರಾಹಕರಲ್ಲಿ ವಿನಂತಿ.
ಸರ್, ಇನ್ನೊಂದು ಕೇಂದ್ರ ಸರ್ಕಾರದ ಎನ್ ಆರ್ ಎಲ್ ಸ್ಕೀಮ್ ಅಂತ ಐತಲ್ಲ?
ಹೌದು ಸರ್.
ಅದ್ರದ್ದು ಲೋನ್ ಏನ ನಿಮ್ಮ
ಹೌದು, ನಮ್ಮಲ್ಲಿ ಹಾ ಕೊಡ್ತಾ ಇದೀವಿ ಸರ್. ಅದು ಸ್ಕೀಮ್, ಅದು ಗವರ್ಮೆಂಟ್ ಸ್ಪಾನ್ಸರ್ ಸ್ಕೀಮ್ ಅದು. ಅದಕ್ಕೆ ನಮ್ಮ ಟಾರ್ಗೆಟ್ ಬಂದ್ರೆ ನಾವು N R L M scheme ಅಲ್ಲಿ ನಾವು ಕೊಡ್ತೀವಿ ಸಾಲ ಸೌಲಭ್ಯ.
ಎನ್ ಆರ್ ಎಲ್ ಸ್ಕೀಮ್ ಅಂದ್ರೆ ಬೇರೆ ಇತ್ತು, ಆ ಡಾಕ್ಯುಮೆಂಟ್.
ಹಾ, ಹಾ, ಕೊಡ್ತೀವಿ. ಬೇರೆ P M E G P, N R L M, ಈ ರೀತಿ ಆ, ವಿಶ್ವಕರ್ಮ ಯೋಜನೆ, ಸುಮಾರು ಗವರ್ಮೆಂಟ್ ಸ್ಪಾನ್ಸರ್ ಯಾವ ಯೋಜನೆ ಇರ್ತಾವಲ್ಲ ಅವೆಲ್ಲ ಕೊಡ್ತೀವಿ ಸರ್. ಟಾರ್ಗೆಟ್ ನಮಗೆ ಅಲಾಟ್ ಮಾಡಿರ್ತಾರೆ, ಆ ಟಾರ್ಗೆಟ್ ಪ್ರಕಾರ ನಾವು
ಓಕೆ ಸರ್, ತಾವು ಇಲ್ಲಿವರೆಗೆ ನಮ್ಮ ರೈತ ಬಾಂಧವರಿಗೆ ತಾವು ತಮ್ಮ ಬ್ಯಾಂಕಿನ ಕುರಿತಂತೆ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಹೇಳ್ತೇನೆ ನಾನು.
ಧನ್ಯವಾದಗಳು, thank you.